SIT ಅಧಿಕಾರಿಗಳು ಕೂಡ ಆ ಕೆಲಸವನ್ನು ಮಾಡ್ತಾಯಿದ್ರು. ಒಂದು ಪಾಯಿಂಟ್ನಲ್ಲಿ ಮಾತ್ರ ಮಾನವನ ದೇಹಕ್ಕೆ ಸಂಬಂಧಪಟ್ಟಂತಹ ಕಳೇಬರಗಳು ಸಿಕ್ಕಿದ್ದು. ಅದರ ನಡುವೆ ಇನ್ನೂ ಕೂಡ 3 ಪಾಯಿಂಟ್ ಉತ್ಖನನ ಕೆಲಸ ಮಾಡುವಂತಹ ಸಂದರ್ಭ ಇನ್ನೂ ಬಾಕಿ ಇದೆ. ಅದರ ನಡುವೆ ಈಗ ಮತ್ತೊಂದು ಟ್ವಿಸ್ಟ್ ಕೂಡ ಸಿಕ್ಕಿರುವಂಥದ್ದು. ಅಂದರೆ ಇನ್ನೊಂದು ಪ್ರಕರಣಕ್ಕೆ ಅಥವಾ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಕೂಡ ಸಿಕ್ಕಿದೆ. ಈ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ನಿನ್ನೆ SIT ಕಚೇರಿಗೆ, ಅಂದರೆ ಬೆಳ್ತಂಗಡಿ SIT ಕಚೇರಿಗೆ ಜಯಂತ್ ಎಂಬುವರು ಹೋಗ್ತಾರೆ. ಆಗ ಹೋಗಿ ನಿನ್ನೆ ಏನಂತ ಅಂದರು ಅದ್ರ ಎಲ್ಲವನ್ನೂ ಕೂಡ ನಮ್ಮ ಜೊತೆ. ಸರ್, ನಿನ್ನೆ ಕಚೇರಿಗೆ ಹೋಗಿದ್ರಿ ನೀವು, ಕಚೇರಿಗೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ನಿನ್ನೆ ಏನು ಆಯಿತು ಸರ್, ಏನು ಹೇಳಿ ಸರ್?
ನಾನು IPS Yathindra ಇವರೊಂದಿಗೆ ಮಾತುಕತೆ ಮಾಡಿಸಿದ್ದೀವಿ. ಮತ್ತು ಸೈಮನ್ SP ಇದ್ದರು, ಅವರಿಗೂ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅವರ ಫಸ್ಟೇ ನಾವು ಒಂದು ಲೆಟ್ರ್ ತೋರಿಸಿರೋದು, ಆ ನಂತರ ವಿವರಣೆ ಕೇಳಿದ್ರು. ಆವಾಗ ದೂರನ್ನು ಅವರಿಗೆ ತೋರಿಸ್ತೀವಿ ಸರ್. ಅದನ್ನು ಎಲ್ಲ ಕೂಲಂಕಷವಾಗಿ ನೋಡಿದ್ದಾರೆ. ಸರಿ, ಓಕೆ, ಇವತ್ತು ಸಂಡೇ ಹೆಂಗೋ ನೀವು ನಾಳೆ ಬನ್ನಿ ಅಂತ ಹೇಳಿದ್ರೆ ನಾಳೆ 10 ಗಂಟೆ ನಾನು ಹೋಗ್ತಾ ಇದ್ದೀನಿ ಸರ್. ಹೋಗಿ ನಾಳೆಗೆ ಆದಷ್ಟು ನಾಳೆನೇ FIR ಮಾಡಬೇಕು. FIR ಮಾಡಿ ಅದನ್ನು ನಾಳೆಗೆ ಏನಾದ್ರು ತೆರವುಗೊಳಿಸಿ ಅವ್ರು ನೋಡಬೇಕು, ಅಲ್ಲಿ ಏನೆಲ್ಲ ಇದೆ ಅಂತ ನೋಡೋ ಕೆಲಸ ಮಾಡಬೇಕು ಸರ್ ಅವರು.
ಸರ್, ಈಗ ಒಂದು ಅಂದರೆ ಇಷ್ಟು ದಿವಸ ತುಂಬ ಲೇಟ್ ಆಯಿತು ಅನ್ನಿಸ್ತಾ ಅಲ್ವಾ ಪ್ರಕರಣ? ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನೀವು ನಾಳೆ ದೂರು ಕೊಡ್ತೀರಿ, ಇವಾಗ ಲೇಟ್ ಆಗ್ತು ಅನ್ನಿಸ್ತಾ ಅಲ್ವಾ ಸರ್?
ಅಲ್ಲ ಸರ್, ಅದಕ್ಕೆ ಇವಾಗ SIT ಅವ್ರನ್ನು ಮೀಟ್ ಮಾಡಲಿಕ್ಕೆ ಅವ್ರದ್ದು ವ್ಯವಸ್ಥೆ ಮಾಡಿರಲ್ವಲ್ಲ ಸರ್. ಇವಾಗ ಆದರೆ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ, ಮೇಲ್ ID ಕೊಟ್ಟಿದ್ದಾರೆ, ಎಲ್ಲವನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ನಾವು ಕರೆ ಮಾಡಿ ಕೇಳಿ ನಂತರ ನಾನು ಹೋಗಿರೋದು ಸರ್. ನಾನು ಲೇಟು ಮಾಡಿಲ್ಲ ಸರ್, ನಾನು ಆದಷ್ಟು ಬೇಗ ಹೋಗಿದ್ದೀನಿ. ಅದು ಅಲ್ಲ, ಇದರ ಮುಖಾಂತರ ಇನ್ನೂ ಯಾರಾದರೂ ನೊಂದವರಿದ್ದರೆ ಆ ಠಾಣೆ SIT ಅವ್ರನ್ನ ಮೀಟ್ ಮಾಡ್ಬೋದು. ಇವಾಗ ಉಳಿದ ಠಾಣೆ ಥರ ಗದರಿಸೋದು ಬೆದರಿಸೋದು ಸಮಯ ವೇಸ್ಟ್ ಯಾವುದೂ ಇಲ್ಲ ಸರ್. ಮತ್ತು ಅವರ ಮಾಹಿತಿಯನ್ನು ಗೌಪ್ಯವಾಗಿ ಇಡಬೇಕಾ, ಗೌಪ್ಯವಾಗಿ ಇಡ್ತಾರೆ ಸರ್. ಅದಕ್ಕೋಸ್ಕರ ಉಳಿದವರು ಬನ್ನಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಅದೊಂದು ಆ ಮಾಹಿತಿನೂ ಹೋಗ್ಬೇಕು ಸರ್ ಇದರ ಮುಖಾಂತರವಾಗಿ.
ಸರ್, ಈಗ ನಿನ್ನೆ ಹೇಳ್ತಾ